ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದ ಕಿರುತೆರೆಯಲ್ಲಿ ನಟ, ನಿರ್ದೇಶಕ, ನಿರೂಪಕರಾಗಿ ಗುರುತಿಸಿಕೊಂಡವರು master Anand. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಇವರಷ್ಟೇ ಅವರ ಪತ್ನಿ ಕೂಡ ಫೇಮಸ್. ಸದಾ ಆಕ್ಟಿವ್ ಮೂಡ್ನಲ್ಲಿ ಇರ್ತಾ ಇದ್ದ master Anand ಪತ್ನಿ ಯಶಸ್ವಿನಿ ಸದ್ಯ ರೆಸ್ಟ್ ಮೂಡ್ನಲ್ಲಿದ್ದಾರೆ. ರೆಸ್ಟ್ ಅಂದರೆ ಸದ್ಯದ ಮಟ್ಟಿಗೆ ಹಾಸಿಗೆ ಹಿಡಿಯುವಂತಾಗಿದ್ದಾರೆ. ತಾವೇ ಮಾಡಿಕೊಂಡ ಸಣ್ಣದೊಂದು ಎಡವಟ್ಟಿಗೆ ಇವತ್ತು ನರಳಾಡುವಂತಾಗಿದೆ. ಕೆಲ ದಿನಗಳ ಹಿಂದಷ್ಟೇ ಇವರಿಬ್ಬರ ಸಂಸಾರದ ಬಗ್ಗೆ ಹತ್ತಾರು ಕತೆ ಹುಟ್ಕೊಂಡಿತ್ತು. ಕೆಲವರಂತೂ ಆಡಬಾರದ ಮಾತುಗಳನ್ನೆಲ್ಲ ಆಡಿದ್ರು. ಕಂಡೋರ ಬದುಕಿನ ಬಗ್ಗೆ ಇಲ್ಲ ಸಲ್ಲದ ಮಸಾಲೆ ಸುದ್ದಿ ತುಂಬಿ ಸೋಷಿಯಲ್ ಮೀಡಿಯಾದಲ್ಲಿ ವಿಕೃತ ಕೇಕೆ ಹಾಕಿದ್ರು. ಇದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿತ್ತು ಅಂದರೆ ಗಂಡ ಹೆಂಡತಿ ದೂರ ಆದ್ರು ಅನ್ನುವಷ್ಟರ ಮಟ್ಟಿಗೆ ಎಲ್ಲರೂ ನಂಬ್ಕೊಂಡಿದ್ರು. ಕೊನೆಗೆ ಗಂಡ ಹೆಂಡತಿ ಮಧ್ಯೆ ಸಣ್ಣದೊಂದು ಬೇಸರ ಶುರುವಾಗಿತ್ತು. ಆಮೇಲೆ ಇಬ್ಬರೂ ಕೂಡ ಕ್ಲಾರಿಟಿ ಕೊಟ್ಟಿದ್ರು. ಯಾವುದೋ ಒಂದು ವಿಡಿಯೋವನ್ನು ಸೋಷಿಯಲ್ ಮೀಡಿಯಾಗೆ ಹಾಕಿದ ಕೂಡಲೇ ಗಂಡ ಹೆಂಡತಿ ಸಂಬಂಧ ಮುರಿದು ಬೀಳುವಂಥ ಜೋಡಿ ಇವರದ್ದಲ್ಲ. ಇಬ್ಬರು ಮಕ್ಕಳಿದ್ದಾರೆ, ನೆಮ್ಮದಿಯ ಬದುಕಿದೆ, ಎಂಥ ಸುಂದರ ಬದುಕನ್ನ ಬಿಟ್ಟು ಹೋಗೋದುಂಟೆ. ಇದೆಲ್ಲದರ ಮಧ್ಯೆ ಮತ್ತೊಂದು ಶಾಕ್ ಎದುರಾಗಿದೆ. master Anand ಪತ್ನಿ ಮಾಡಿಕೊಂಡ ಎಡವಟ್ಟಿಗೆ ಯಶಸ್ವಿನಿ ಹಾಸಿಗೆ ಹಿಡಿಯುವಂತಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಡೇಂಜರ್ ಆಗಿದೆ ಅಂದರೆ ಚೆನ್ನಾಗಿದ್ದವರ ಮಧ್ಯೆಯೂ ಬಿರುಗಾಳಿ ಎಬ್ಬಿಸ್ತಾರೆ. ಮನೆಯವರಿಗೆ ಗೊತ್ತಿರಲ್ಲ, ಹೊರಗಡೆ ಹತ್ತಾರು ಸುದ್ದಿಯಾಗಿರುತ್ತೆ. ಯಾವುದೇ ಒಂದು ವಿಡಿಯೋ, ಯಾವುದೋ ಒಂದು ಪೋಸ್ಟ್ನಿಂದ ಸಂಬಂಧಗಳ ಮಧ್ಯೆ ಬೆಂಕಿ ಹಚ್ಚೋ ಕೆಲಸ ಮಾಡೋರಿದ್ದಾರೆ. master Anand ವಿಷಯದಲ್ಲೂ ಇದೇ ಆಗಿತ್ತು. ಆನಂದ್ ಪತ್ನಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ರೀಲ್ಸು ಗಿಲ್ಸು ಅಂತ ತುಂಬಾನೇ ಸದ್ದು ಮಾಡ್ತಿದ್ದಾರೆ. ಹೀಗಿರುವಾಗ ಶಾರ್ಟ್ ಡ್ರೆಸ್ ಒಂದನ್ನ ಹಾಕಿದ್ದ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕಿದ್ರು. ಇದನ್ನ ನೋಡಿದ ಕೆಲವರು ಇವರದ್ದು ನೆಕ್ಸ್ಟ್ ಡಿವೋರ್ಸ್ ಅಂತಾನೆ ಸುದ್ದಿ ಹಬ್ಸಿದ್ರು. ಅದು ಕೂಡ ಯಾವುದೋ ಒಂದು ಹೆಣ್ಮಗಳು ಬೇರೆ. ತಾನೂ ಒಂದು ಹೆಣ್ಣು ಅನ್ನೋದನ್ನ ಮರೆತು ಕಂಡೋರ ಜೀವನಕ್ಕೆ ಕಲ್ ಹಾಕೋ ಕೆಲಸ ಮಾಡಿದ್ರು. ಇಲ್ಲಿಂದ ಟ್ರೋಲ್ ಪೇಜಸ್, ಫೇಸ್ಬುಕ್ ಪೇಜಸ್ನಲ್ಲಿ ಬರೀ ಇದೇ ಸುದ್ದಿ ಆಯಿತು. ಸ್ಯಾಂಡಲ್ವುಡ್ನಲ್ಲಿ ಶೀಘ್ರದಲ್ಲಿ ಮತ್ತೊಂದು ಜೋಡಿ ಡಿವೋರ್ಸ್ ಆಗುತ್ತೆ ಅಂತ ಸುಳ್ಳು ಸುದ್ದಿ ಹಬ್ಸಿದ್ರು. ಇದು ಆನಂದ್ ಕುಟುಂಬದ ಮೇಲೂ ಸಣ್ಣ ಪರಿಣಾಮ ಬೀರಿತ್ತು. ಆಮೇಲೆ ಗಂಡ ಹೆಂಡತಿ ತಾವೆಷ್ಟು ಅನ್ಯೋನ್ಯವಾಗಿದ್ದೇವೆ ಅನ್ನೋದನ್ನ ತಿಳಿಸಿ ಹೇಳಿದ್ರು ಕೂಡ. ಆತ್ಮೀಯರೇ, ಇದೆಲ್ಲ ಮುಗೀತು ಅನ್ನೋ ಹೊತ್ತಲ್ಲೇ ಮತ್ಯಾರು ಕಣ್ಬಿತ್ತೋ ಏನೋ, ಯಶಸ್ವಿನಿ ದೊಡ್ಡ ಆಪತ್ತು ತಂದ್ಕೊಂಡಿದ್ದಾರೆ. ಕಳೆದ ಹತ್ತು ದಿನಗಳ ಹಿಂದೆ ಅಂದರೆ ಮಾರ್ಚ್ ಎರಡನೇ ತಾರೀಕು ಶನಿವಾರ ಎಲ್ರಿಗೂ ಸಾಮಾನ್ಯ ದಿನವಾಗಿದ್ರೆ ಯಶಸ್ವಿನಿ ಆನಂದ್ ಪಾಲಿಗೆ ಬ್ಯಾಡ್ ಡೇ ಆಗಿತ್ತು. ಆ ದಿನ master Anand ಕೂಡ ಹಂಪಿ ಉತ್ಸವಕ್ಕೆ ಹೋಗಿದ್ರಂತೆ. ಮನೆಯಲ್ಲೇ ಇದ್ದ ಯಶಸ್ವಿನಿ ಬಿಸಿ ನೀರಲ್ಲಿ ಸ್ಟೀಮ್ ತೆಗೆದುಕೊಳ್ತಾ ಇದ್ರು. ಈ ವೇಳೆ ಅದೇನಾಯ್ತೋ ಗೊತ್ತಿಲ್ಲ, ಕೈಯಿಂದ ತಪ್ಪಿ ಬಿಸಿ ನೀರು ಕಾಲಿನ ಮೇಲ್ ಬಿತ್ತು. ನೋಡ ನೋಡ್ತಾ ಇದ್ದಂತೆ ಎರಡೂ ಕಾಲುಗಳು ಬಿಸಿ ನೀರಲ್ಲಿ ಬೆಂದು ಹೋದ್ವು.
ಹೀಗಾಗಿ ಆಸ್ಪತ್ರೆಯಲ್ಲಿ ಸುಟ್ಟ ಗುಳ್ಳೆಗಳಿಂದ ಬಂದ ನೀರನ್ನೆಲ್ಲ ತೆಗೆದು ಸ್ಕಿನ್ ಔಟ್ ಮಾಡಿ ಬ್ಯಾಂಡೇಜ್ ಮಾಡಿದ್ರು. ಈ ವಿಡಿಯೋವನ್ನು ಯಶಸ್ವಿನಿ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡು ಯಾರ ಕಣ್ಣು ಬಿತ್ತೋ, ಆದರೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಬರ್ಕೊಂಡಿದ್ದಾರೆ. ಯಶಸ್ವಿನಿ ಕಾಲಿನ ವಿಡಿಯೋ ನೋಡಿ ಎಂಥವರಿಗಾದರೂ ಕರುಳು ಚುರುಕ್ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಅವರ ಕಾಲುಗಳು ಗಾಯಗೊಂಡಿದ್ವು. ಆದರೆ ಇಲ್ಲೂ ಒಂದಿಷ್ಟು ಜನ ಕೊಂಕು ಮಾತನಾಡೋ ಕೆಲಸ ಮಾಡಿದರು. ಸ್ಟೀಮ್ ತೆಗೆದುಕೊಳ್ಳುವಾಗ ಅದು ಹೇಗೆ ಬೀಳುತ್ತೆ, ಬಿಸಿ ನೀರು ಎರಡು ಕಾಲುಗಳ ಮೇಲೆ ಬಿದ್ದಿದ್ದು ಹೇಗೆ ಅಂತ ಪ್ರಶ್ನೆ ಮಾಡ್ತಿದ್ರು. ಹೀಗಾಗಿ ಆನಂದ್ ಕೂಡ ಸಣ್ಣದೊಂದು ಕ್ಲಾರಿಟಿ ಕೊಡೋ ಕೆಲಸ ಮಾಡಿದ್ದಾರೆ.
ಹೆಂಗೆ ಮೇಡಮ್ ಕಾಲು ಮ- ಅಲ್ಲಿಂದ ಮಾತ್ರ ಯಾಕೆ ಸುಟ್ಕೊಂಡ್ಬಿಟ್ರಲ್ಲ, ಹೆಂಗೆ ಹೆಂಗೆ ಅಂತ ಸುಮಾರು ಜನ ಕನ್ಫ್ಯೂಷನ್. ಅದಕ್ಕೆ ನೋಡಿ ಇಲ್ಲಿ ಏನಾಗಿದೆ, ನಮ್ಮ ಮನೇಲಿ ಒಂದು ಸೋಫಾ ಏನಿದೆಯಲ್ಲ, ಇದು ಸ್ಟ್ರೈಟ್. ಇವಾಗ ಇದು ಟಿವಿ ಟಿವಿ ನೋಡ್ಕೊಂಡು ಮೇಡಮ್ ಏನ್ ಮಾಡಿದ್ದಾರೆ, ಇದು ಇಲ್ಲಿ ಕನೆಕ್ಷನ್ ಇದೆ.
ಆತ್ಮೀಯರೇ, ಆನಂದ್ ಮಾಡಿರೋ ವಿಡಿಯೋದಲ್ಲಿ ಪತ್ನಿ ಯಶಸ್ವಿನಿ ಜೊತೆಗೆ ಪುತ್ರ ಕೃಷ್ಣ ಚೈತನ್ಯ ಮತ್ತು ಎಲ್ಲರ ಫೇವ್ರೆಟ್ ವಂಶಿಕಾ ಕೂಡ ಇದ್ದಾರೆ. ವಿಡಿಯೋ ಆರಂಭದಲ್ಲೇ ವಂಶಿಕಾ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ ಅಂತ ತಮಾಷೆ ಮಾಡಿದ್ದಾರೆ. ಬಳಿಕ ಯಶಸ್ವಿನಿ ಕಾಲಿನ ಮೇಲೆ ಬೀಳಿಸಿಕೊಂಡ ಸ್ಟೀಮರ್ ಹಿಡ್ಕೊಂಡ master Anand ವಿವರಣೆ ನೀಡಿದ್ದಾರೆ. ನಮ್ಮ ಮನೆಯಲ್ಲಿ ಒಂದು ಸೋಫಾ ಇದೆ, ಟಿವಿ ಮುಂದೆ ಒಂದು ಸೋಫಾ ಇದೆ, ಅದರ ಪಕ್ಕದಲ್ಲಿ ಸ್ವಿಚ್ ಇದೆ. ಮೇಡಮ್ ಟಿವಿ ನೋಡಿಕೊಂಡು ಸೋಫಾ ಮೇಲೆ ಕೂತು ಸ್ಟೀಮ್ ತೆಗೆದುಕೊಂಡಿದ್ದಾರೆ. ಸೋಫಾ ಮೇಲೆ ಕೂತು ಯಾರಾದರೂ ಹೀಗೆಲ್ಲ ಮಾಡ್ತಾರ? ಮೇಡಮ್ ಅವರು ಸೋಫಾ ಮೇಲೆ ಕೂತು ಆರಾಮಾಗಿ ಸ್ಟೀಮ್ ತೆಗೆದುಕೊಂಡಿದ್ದಾರೆ. ನೀರು ಕೊತ ಕೊತ ಅಂತ ಕುದೀತಾ ಇತ್ತು. ಈ ವೇಳೆ ಏನು ಮಾಡಿದ್ರೋ ಗೊತ್ತಿಲ್ಲ, ವಯರ್ ಕಿತ್ಕೊಂಡು ಕಾಲಿನ ಮೇಲೆ ನೀರು ಬಿದ್ದಿದೆ. ಹೀಗಾಗಿ ಎರಡೂ ಕಾಲುಗಳು ಬೆಂದು ಹೋಗಿವೆ ಅಂತ ಇರೋ ವಿಷಯ ಹೇಳಿದ್ದಾರೆ. ಈಗೀಗ ಹೇಗಾಗಿದೆ ನೋಡಿ, ಒಮ್ಮೆ ಕಂಡೋರ್ ಜೀವನದ ಬಗ್ಗೆ ಒಂದಿಷ್ಟು ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರೆ ಏನೇ ತಪ್ಪುಗಳಾದರೂ ಅದರಲ್ಲಿ ನೂರು ಕಾರಣ ಹುಡುಕ್ತಾರೆ, ಏನೇನೋ ಹೇಳೋದಕ್ಕೆ ಶುರು ಮಾಡ್ತಾರೆ. ಹೀಗಾಗಿಯೇ ಹೇಳೋದು, ಸೋಷಿಯಲ್ ಮೀಡಿಯಾವನ್ನು ಎಷ್ಟರ ಮಟ್ಟಿಗೆ ಬಳಸಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ಸೀಮಿತ ಮಾಡ್ಕೋಬೇಕು ಅಂತ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.